ಕರ್ನಾಟಕ ಭಾಗದಲ್ಲಿ ಕೂಡ ಈ ತುಂಗಭದ್ರಾ ಜಲಾಶಯ ಅವರು ಕೂಡ ಮುತುವರ್ಜಿ ವಹಿಸಿ ಈಗಾಗಲೇ ಲಾಸ್ಟ್ ಟೈಮ್ ಬಳ್ಳಾರಿಯಲ್ಲಿ ಬಂದಾಗ ಕೂಡ ಅವರು ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹಾಗಾಗಿ ಪ್ರಥಮವಾಗಿ ನಾವು ಇವತ್ತು ಬಳ್ಳಾರಿ ಹೊಸಪೇಟೆಯಲ್ಲಿ ಇವತ್ತು ಈ ಸಮಸ್ಯೆ ಏನಿದೆ ಅಂತ ಹೇಳ್ತೇವೆ.
ಚಂದ್ರಶೇಖರ್ ಸರ್ ಅಂದ್ರೆ ಏನಂತಂದ್ರೆ ಹೋರಾಟ, ಅದು ರಕ್ಷಣಾ ವೇದಿಕೆ ಎಂಬ ಒಂದು ಬಿರುದಿತ್ತು. ಸೊ ಈ ಹಿಂದೆ ಸುಮಾರು 3 ಅಥವಾ 4 ವರ್ಷಗಳಿಂದ ಅದು ಕುಂಠಿತ ಆಗಿತ್ತು. ಆ ಕಾರಣಕ್ಕೆ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಉದ್ದುನಾಳ್ ಸರ್ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ಗೌಪ್ಯವಾಗಿ ಸಭೆ ಇಲ್ಲೇ ಐಬಿಎಲ್ ನಡೀತು. ಏನಪ್ಪಾ ಅಂತಂದ್ರೆ ಈ ಸಂಘಟನೆ ಮರುಕಳಿಸಬೇಕಾದ್ರೆ ಅದಕ್ಕೊಂದೇ ಒಂದು ಕೇಂದ್ರ ಬಿಂದು ಯಾರಪ್ಪ ಅಂದ್ರೆ ಚಂದ್ರಶೇಖರ್ ಸರ್ ಆಗ್ಬೇಕು ಅಂತ ಹೇಳಿ ಆ ಒಂದು ಧ್ವನಿ ಮತದಿಂದ ನಾವು ಇಲ್ಲಿಂದ ರಾಜಧಾನಿಗೆ ಹೋಗಿ ನಮ್ಮ ರಾಜ್ಯಾಧ್ಯಕ್ಷ ಟಿ.ಎನ್. ನಾರಾಯಣಗೌಡ ಸರ್ ಹೇಳಿದ್ವಿ. ಒಮ್ಮತದ ದೃಷ್ಟಿಯಿಂದ ಏನಂದ್ರೆ ಸಂಘಟನೆ ಬೆಳಿಬೇಕಂತಂದ್ರೆ ನಮ್ಮ ಪುನಃ ಜಿಲ್ಲಾಧ್ಯಕ್ಷರಾಗಿ ಚಂದ್ರಶೇಖರ್ ಅವರು ಕೊಟ್ಟರೆ ಮಾತ್ರ ನಾವು ಅದಕ್ಕೆ ಮಾಡ್ತೀವಿ, ಕೈ ಜೋಡಿಸ್ತೀವಿ ಅಂದಾಗ ಅವ್ರ ಎಲ್ಲಾ ಅಧ್ಯಕ್ಷರುಗಳಿಗೆ ಒಕ್ಕಲಿನ ಮನಸ್ಸಿಂದ ಮಾಡಿ ಅವ್ರಿಗೆ ಆದೇಶ ಕೊಟ್ಟರು. ಅದೇ ಆದೇಶನೇ ಇವತ್ತು ತಗೊಂಡು ಅವರು ಮತ್ತೆ ಪುನಃ ರಕ್ಷಣಾ ವೇದಿಕೆ ಅಂದ್ರೆ ನಾರಾಯಣಗೌಡರ ಒಂದು ಪದ ಮತ್ತೆ ಬರುತ್ತೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಾಗಿ ಅವ್ರು ಇವತ್ತು ನಮ್ಮ ಎಲ್ಲ ಜೊತೆಗಿದ್ದಾರೆ. ಎರಡನೇದಾಗಿ ನಮ್ಮ ಜೀವನಾಡಿ ತುಂಗಭದ್ರಾ ನದಿ ಸುಮಾರು ಈ ಹೊಸಪೇಟೆಗೆ 40-50 ವರ್ಷದಿಂದ ಯಾವುದೂ ಬರ ಬಂದಿದ್ದಿಲ್ಲ. ಆದ್ರೆ ಈ ದಿವಸ ನೀರಿಂದ ಬರ ಇದೆ. ಅದನ್ನ ಅವರು ಮನಸ್ಸಿನಲ್ಲಿ ಇಟ್ಕೊಂಡ್ಬಿಟ್ಟು ಪಕ್ಕದ ರಾಜ್ಯ ಆದಂತ ಆಂಧ್ರ ಮತ್ತು ಕರ್ನಾಟಕ ಇವೆರಡೂ ರಾಜ್ಯಗಳ ನಡುವೆ ಅವರನ್ನು ನಮ್ಮನ್ನ ಒಮ್ಮತದಿಂದ ತಗೊಂಡ್ಕೊಂಡು ಒಂದು ನಾವು ಹೋರಾಟ ಮಾಡಬೇಕು. ಆ ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ಫಲ ಸಿಗುತ್ತೆ. ಯಾಕಂದ್ರೆ ಇದು ಬರೀ ನಾವೊಂದೇ ಮಾಡೋದ್ರಿಂದ ಆಗಲಿಲ್ಲ ಆಗ್ತಿಲ್ಲ ಅಂತ ಒಂದು ಉದ್ದೇಶದಿಂದ ಇವತ್ತು ಆ ಸಭೆ ಸೇರಿ ತಾಲೂಕು ಅಧ್ಯಕ್ಷರ ಗಮನ ತಂದಕ್ಕಾಗಿ ಇವತ್ತು ಈ ಸಭೆ ಕರೆದಿದ್ದೀವಿ. ದಯವಿಟ್ಟು ಪದಾಧಿಕಾರಿಗಳ ದೃಷ್ಟಿಯೇ ದಯವಿಟ್ಟು ಮಾತಾಡ್ಬೇಡಿ. ಪದಾಧಿಕಾರಿಗಳ ದೃಷ್ಟಿಯೇ ಕಾರಣ ಏನಪ್ಪಾ, ನೀವು ಏನು ಹೇಳಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತೆಲ್ಲಾ ಪದಾಧಿಕಾರಿ ಸೇರಿಸುವ ಉದ್ದೇಶ ಏನಪ್ಪಾ ಅಂತಂದ್ರೆ ಜೀವನಾಡಿ ತುಂಗಭದ್ರಾ ನದಿ ಹೂಳೆತ್ತುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಅದು ಎಲ್ಲಪ್ಪ ಅಂದ್ರೆ ನಮ್ಮ ಜಿಲ್ಲಾ ಕೇಂದ್ರದಲ್ಲಿ. ಸೊ ಆ ಕೇಂದ್ರಕ್ಕಾಗಿ ನಾವೆಲ್ಲರೂ ಹೋಗ್ಬೇಕಾಗ್ತದೆ ಅವ್ರ ಜೊತೆಗೆ. ಆ ದೃಷ್ಟಿಯಿಂದ ಇವತ್ತು ಬಂದಿದ್ದಾರೆ. ಮತ್ತು ಉದ್ದೇಶ ಫಸ್ಟ್. ಎರಡನೇದಾಗಿ ಏನಪ್ಪಾ ಅಂತಂದ್ರೆ ಸಂಘಟನೆ ಅಂದಾಗ ಅವರು ಎಲ್ಲರಿಗೂ ದೂರವಾಣಿ ಹೇಳಕ್ಕಾಗಲ್ಲ, ತಾಲೂಕು ಅಧ್ಯಕ್ಷರಾದ ಸತಿ ಹೇಳಕ್ಕಾಗಲ್ಲ. ಅದಕ್ಕೆ ಮೆಸೇಜ್ ಹಾಕ್ತಾರೆ. ಅದು ಇಂಗ್ಲಿಷ್ ಮಾತಾಡ್ತಾರೆ, ತಪ್ಪು ತಿಳ್ಕೊಬೇಡ್ರಿ. ಮೆಸೇಜ್ ಹಾಕ್ತಾರೆ. ಆ ಮೆಸೇಜ್ ನೋಡಿ ತಾವು ಈ ಹಿಂದೆ ಹೆಂಗ್ ಬರ್ತಾ ಇದ್ರಿ.
ಕೂಡ ಅವ್ರಿಗೆ ಆದೇಶ ಮಾಡಿದ್ರು. ಯಾಕಂದ್ರೆ ಹೋರಾಟ ನಾವು ಮಾಡಬೇಕು, ನೀರ್ ಮಾತ್ರ ಅವ್ರು ತಗೋಬೇಕು ಅಂತ ವಿಚಾರ ಬೇಡ. ಯಾಕಂದ್ರೆ ಎರಡು ಕೈ ಜೋಡಿಸಿದ್ರೆ ಮಾತ್ರ ಅದಕ್ಕೆ ಏನೋ ಒಂದು ತಾರ್ಕಿಕ ಅಂತ ಸಿಗುತ್ತ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಅದನ್ನು ಯಾವ ರೀತಿ ನಾವು ಹೋರಾಟ ರೂಪುರೇಷೆ ಮಾಡ್ಬೇಕಂತ ಹೇಳಿ ಈಗಾಗಲೇ ಎಲ್ಲಾ ರೀತಿಯಿಂದ ಇದು ಮಾಡ್ತಾರೆ. ನಿಮ್ಗೆ ಕೂಡ ನಿಮ್ಗೆ ಇನ್ನೂ ಏನಾದ್ರು ಸಲಹೆ ಇತ್ತಂದ್ರೆ ಇನ್ನ ಕೆಲವೊಬ್ರು ನೀರಾವರಿ ತಜ್ಞರು ಕೂಡ ನಾವು ಸಂಪರ್ಕ ಮಾಡಿದ್ವಿ. ಅದು ಯಾವ ಮಟ್ಟಿಗೆ ಅಂದ್ರೆ ಏನು, ಇದು ತಾತ್ಕಾಲಿಕವಾಗಿ ಕೂಡ ಈಗ ಯಾಕಂದ್ರೆ ಈಗ ಆದಷ್ಟು ಬೇಗ ಇವಾಗ ನಾವು ಊರು ತೆಗಿಬೇಕಂತಂದ್ರೆ ಬೇಗ ಅಂತಂತೂ ಆಗೋದಿಲ್ಲ. ಆದ್ರೆ ತಾತ್ಕಾಲಿಕವಾಗಿ ರೈತರಿಗೆ ಏನೆಲ್ಲ ಅದರಿಂದ ಪರಿಹಾರ ಆಗ್ಬೋದು ಅಂತ ಹೇಳಿ ಅಂತ ಒಂದು ಕೆಲವೊಂದು ಟೆಕ್ನಿಕಲ್ ಏನ್ ಪ್ರಾಬ್ಲಮ್ ಇದೆ, ಅದಕ್ಕೆ ಏನಾದ್ರು ಸಮಸ್ಯೆ ಸಿಗುತ್ತ ಅನ್ನೋದಾಯ್ತಂದ್ರೆ ಕೂಡ ಮಾಡಿ ಮುಂದಿನ ದಿನಗಳಲ್ಲಿ ಒಟ್ಟು ಅದು ಹೂಳು. ಯಾಕಂದ್ರೆ ಇಲ್ಲ ಚಿಕ್ಕ.